Hello, welcome back to my new vlog. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಎಸ್, ಈ ಗುಡ್ ಮಾರ್ನಿಂಗ್ ಅನ್ನೋದು ಹೆಂಗಾಗ್ಬಿಟ್ಟಿದೆ ಅಂದರೆ ಒಂಥರ ಅಭ್ಯಾಸ ಆಗಿದೆ ಒಂದು. ಇನ್ನೊಂದು ಅದಕ್ಕೆ ನನಗೆ ರೆಸ್ಪಾನ್ಸ್ ಮಾಡ್ತೀರಾ ನೀವು, ಭೂಮಿಕಾ ಗುಡ್ ಮಾರ್ನಿಂಗ್ ಅಂತ. ಅದು ನನಗೆ ತುಂಬ ಖುಷಿ ಕೊಡುತ್ತೆ. And thank you so much ನನಗೆ ರಿಪೀಟ್ ಗುಡ್ ಮಾರ್ನಿಂಗ್ನ ಹೇಳೋದಕ್ಕೆ. ಆ್ಯಂಡ್ ಇವಾಗ ಸಂಡೇ ಅಲ್ವಾ ಇವತ್ತು, ಅದಕ್ಕೆ ಪ್ರಮೋದ್ ಮತ್ತು ನಮ್ಮ ಮಾವ ಇವತ್ತು ಮಟನ್ ತರಕ್ಕೆ ಹೋಗಿದ್ದಾರೆ. ಸೊ ಚೆನ್ನಾಗಿತ್ತು ಮಟನ್, ಫುಲ್ ಖಾಲಿ ಆಗೋಯ್ತು ಗೈಸ್ ಅವತ್ತೇ, ಬರ್ಡೇ ದಿನನೇ. ಬರ್ಡೇ ಚೆನ್ನಾಗಾಗಿಲ್ದೋದ್ರೂ ಪರವಾಗಿಲ್ಲ, ಆದರೆ ಪಾರ್ಟಿ ಇತ್ತಲ್ಲ ಅದು ತುಂಬ ಚೆನ್ನಾಗಾಯಿತು. ಆ್ಯಂಡ್ ನಾನ್ ವೆಜ್ ಎಲ್ಲ ಫುಲ್ ಕಂಪ್ಲೀಟಾಗಿ ಖಾಲಿ ಆಯಿತು, ಯಾವುದು ವೇಸ್ಟ್ ಆಗಲಿಲ್ಲ. ಆ್ಯಂಡ್ ಇವತ್ತು ಮಟನ್ ಬಿರಿಯಾನಿ ಮಾಡೋಣ, ಪ್ರಮೋದ್ ಅವರು ತುಂಬ ಚೆನ್ನಾಗಿ ಮಾಡ್ತಾರಲ್ವ ಮಟನ್ ಬಿರಿಯಾನಿ, ಅದಕ್ಕೆ ಇವತ್ತು ಮಟನ್ ತರಕ್ಕೆ ಹೋಗಿದ್ದಾರೆ. ಬಂದಮೇಲೆ ಮಧ್ಯಾಹ್ನದ ಊಟಕ್ಕೆ ಇವತ್ತು ಮಟನ್ ಬಿರಿಯಾನಿ ಮಾಡ್ತಾ ಇದ್ದೀವಿ. ಸೊ ನಾನು ಫ್ರೆಶ್ ಅಪ್ ಆದೆ. ಅಪ್ಪು ಮತ್ತು ನಮ್ಮ ಮಮ್ಮಿ ಊರಿಗೆ ಹೋಗಬೇಕು, ನೆನ್ನೆನೇ ಹೋಗಬೇಕಿತ್ತು, ಅವನಿಗೆ ಸ್ವಲ್ಪ ಮೌಲ್ಡಿಂಗ್ ಎಲ್ಲ ಮಾಡಿಸ್ಬೇಕಿತ್ತಲ್ಲ, ಅದರಿಂದ ಉಳಿಸ್ಕೊಂಡಿದ್ವಿ. ಇವತ್ತು ಹೋಗು ಅಂದರೆ ಅವನು ಹೋಗಲ್ಲ ಅಂತಿದ್ದಾನೆ, ಅದೇನು ಮಾಡ್ತಾನೋ ಗೊತ್ತಿಲ್ಲ, ನೋಡಬೇಕು. ನಾನು ಹೋಗಲ್ಲ ಅಂದ್ಬಿಟ್ಟು ಅವನು ಸ್ನಾನನೂ ಮಾಡಿಲ್ಲ, ಹಾಗೆ ಇದ್ದಾನೆ. ಹೋಗಲ್ವಾ ಅಪ್ಪು ಊರಿಗೆ? ಹೋಗಲ್ವಾ? ಆ್ಯಂಡ್ ಇವ್ರು ಇನ್ನೂ ಬ್ರಷ್ ಮಾಡಿಲ್ಲ, ಏನಿಲ್ಲ, ಎಲ್ಲ ಹಂಗಂಗೆ ಕೂತಿದ್ದಾರೆ. ನಮ್ಮದಂತೂ ಹೆಂಗೆ ಅಂದರೆ ಬೆಳಗ್ಗೆ ಎದ್ದ ತಕ್ಷಣ ಫುಲ್ ಫ್ರೆಶ್ ಅಪ್ ಆಗಿ ರೆಡಿ ಆಗಿಬಿಡ್ಬೇಕು, ಅಭ್ಯಾಸ ಆಗಿಬಿಟ್ಟಿದೆ ಅಲ್ವ ಅದು. ಸೊ ಅದಕ್ಕೋಸ್ಕರ ನೋಡೋಣ ಇವತ್ತಿನ ದಿನ ಹೇಗಾಗುತ್ತೆ ಅಂತ. ನಮ್ಮ ಮಮ್ಮಿ ಏನೋ ಟಿಫನ್ ಮಾಡ್ತಾ ಇದ್ದಾರೆ, ಬನ್ನಿ ತೋರಿಸ್ತೀನಿ. ನಮ್ಮ ಮಮ್ಮಿ ಇದ್ದರೆ ನನಗೇನು ತೊಂದರೆನೇ ಇಲ್ಲ, ಅಡುಗೆ ತಿಂಡಿ ಎಲ್ಲ ಅವರೇ ರೆಡಿ ಮಾಡ್ತಾರೆ. ನಾನೇ ಮಾಡಬೇಕು ಅಂತ ಅಂದ್ಕೊಂಡೆ, ನಮ್ಮ ಹಸ್ಬೆಂಡ್ ನಾನು ಪ್ರಿಪ್ರೇಷನ್ ಮಾಡೋಣ ಅಂತ ನಮ್ಮ ಮಮ್ಮಿನೇ ಅಷ್ಟರಲ್ಲಿ ಮಾಡ್ತಾ ಇದ್ದಾರೆ. ಏಯ್ ಸೊ ಬನ್ನಿ ಗೈಸ್ ತೋರಿಸ್ತೀನಿ ನೋಡಿ ಗೈಸ್, ನಮ್ಮ ಮಮ್ಮಿ ಉಪ್ಪಿಟ್ಟು ಮಾಡಿದ್ದಾರೆ. ಉಪ್ಪಿಟ್ಟು ನಾನು ಫಸ್ಟ್ ಆಫ್ ಆಲ್ ತಿನ್ನೋದೇ ಇಲ್ಲ. ಪ್ರಮೋದ್ಗೂ ಗೊತ್ತಿಲ್ಲ ಏನು ಟಿಫನ್ ಮಾಡ್ತಿದ್ದಾರೆ ಅಂತ, ಅವರು ಇಲ್ವಲ್ಲ, ಮಟನ್ ತರಕ್ಕೆ ಹೋಗಿದಾರಲ್ಲ. ಸೊ ಇದು ನೋಡಿದ್ರೆ ಇದನ್ನು ಕಾಲ್ ಮಾಡಿ ಹೇಳಿದ್ರೆ ನನಗೆ ಬೇರೆ ಏನಾದರೂ ಪಾರ್ಸಲ್ ಬರುತ್ತೆ. ಮಮ್ಮಿ ಕಾಫಿ ಮಾಡಿದ್ದೀರಾ? ಇದೆಯಾ ಕಾಫಿ? ಇಲ್ಲಿ ಕಾಫಿ ಸುಟ್ಟೋಗ್ತಾ ಇದೆ ಗೈಸ್. ಇವತ್ತು ಅಡುಗೆ ಪ್ರಿಪ್ರೇಷನ್ ಎಲ್ಲ ಪ್ರಮೋದ್ ಅವ್ರದ್ದೇನೆ. ನಮ್ಮ ಮಮ್ಮಿ ಹೊರಡ್ತೀನಿ ಅಂದ್ಬಿಟ್ಟು ನೋಡಿ ಅಲ್ಲೇ ರೆಡಿಯಾಗಿದ್ದರು. ಸೊ ನಮ್ಮ ಡ್ಯಾಡಿಗೂ ಬಾಕ್ಸ್ಗೆ ಹಾಕಿ ಕೊಟ್ಟು ಕಳ್ಸೋಣ ಅಂದ್ಬಿಟ್ಟು ಉಳಿಸ್ಕೊಂಡಿದ್ದೀವಿ. ಅಪ್ಪುನೂ ಹೋಗಲ್ಲ ಅಂತ ಹೇಳ್ತಾ ಇದ್ದ. ಅಪ್ಪು ಹೋಗಿ ಟಿಫನ್ ಮಾಡೋನು. ಎಸ್, ನಾನು ಸ್ನಾನ ಮಾಡ್ಬಿಟ್ಟು ಮಲ್ಕೊಂಡಿದ್ದೀನಿ, ನಂಗೆ ಆಗ್ತಾಯಿಲ್ಲ ಇವತ್ತೆಲ್ಲ ಅವರೇ ಮಾಡಬೇಕು. ಇವ್ನು ನೋಡಿದ್ರೆ ಎಲ್ಲೋ ಡಿಸ್ಟರ್ಬ್ ಮಾಡ್ತಾವನೆ ನೋಡಿ ನೋಡಿ ನೋಡಿ. ಎಳೆ ಮಗ ನೋಡಿ ಇಲ್ಲಿ ಬೆಳ್ಳುಪಾ ಇಲ್ಲಿ ಚಿನ್ನ ನೀನೇ ತೊಗೊಂಡೋಗಿ ವೀಡಿಯೋ ಮಾಡ್ಕೋಬೇಕು ಒಂಚೂರು. ಬಿರಿಯಾನಿ ಹೋಗುವ ಹೋಗಿ ಬೇಟಿ ಬೇಟಿ ಊರಿಗೆ ಹೋಗಲ್ವ ನೀನು? ಎಲ್ಲಿರ್ತೀಯಾ? ಯಾಕೆ ಮೊದಲೋಗು, ನೀನು ನೋಡ್ಕೊಳಕ್ಕಾಗಲ್ಲ.
ಸೋನು ಕರ್ಕೊಂಡೋಗಿ ಮಮ್ಮಿ.
ಡಿಸೈನ.
ಮಮ್ಮಿ ಮಾಡ್ಬೇಡ.
ಏನ ಏನ?
ಖಾರ ಸೇವೆ ಅಂತ ಮಮ್ಮ.
ಹಾಂ, ಆಯ್ತು ಆಯ್ತು.
ಮಿಕ್ಸರು.
ನಿನ್ಗೆ ಹಾಕೊಡ್ತೀನಿ ಆ ಥರ ಎಲ್ಲ ಅದೆಲ್ಲ.
ಚಲ್ಬಿಟಿ ಅಪ್ಪು. ನಾನು ಮಮ್ಮಿ ನೀನೇ ತಿನ್ಸ್ಬಿಡು ಒಂದ್ ಸ್ವಲ್ಪ.
ಓಕೆ.
ಅಪ್ಪು, ನೀನು ತಿನ್ನಲ್ಲ ಮಾಡಲ್ಲ. ನಯನಾ, ಬಾ, ಟಿಫನ್ ಮಾಡ್ಬಾ.
ನಿನ್ ಒಳಗ್ ತಟ್ಟೆ. ನಿಂದು ಪುಟಾಣಿ ತಟ್ಟೆ ಅದಲ್ಲ. ಅಲ್ಲಿ ಸೇವ್ ಆಯ್ತಾನೆ, ಬಂದು ತಿನ್ಬಾರ ಮುದೇವಿ.
ಹಾಕ್ತೀನಿ ಹಾಕ್ತೀನಿ, ಎಲ್ಲ ಹಾಕ್ತೀನಿ.
ಬಂದ್ಬಿಟ್ರೆ ಸರಿ ಆಗದ.
ಯಶು ಯಾಕೆ ತಿಂತಾ ಇಲ್ಲ?
ತಿಂಡಿ ತಿಂತಲ್ಲ ಅದಕ್ಕೆ.
ನೋಡ್ಬೇಕ್ ಹಿಡ್ಕೊತೀನಿ ಈಗ, ಬಂದ್ಬಿಡು.
ಬೈರಿ ಬೈರಿ, ನಮಗಂತೂ ಖುಷಿ ಅಪ್ಪು ಬೈದ್ರು.
ಬಂದ್ರೆ ಸರಿ ಈಗ.
ಅಳ್ಕುಪ್ಪೆ ಬಿಟ್ರೆ ಅಟ್ಲೀಸ್ಟ್ ಸಣ್ಣ ಆಯ್ತು.
ಸಿಟಿ ಆದ್ರೆ ಪೇಪರ್ ಹಾಕ್ತಾರೆ, ಬುಕ್ಕಿಂಗ್ ಯಾಕೆ ಪೇಪರ್ ಹಾಕಿಸ್ಕೊಳ್ಳೋದು?
ನೀರ್ಗೆ.
ನಾವೆಲ್ಲ ಮಾಡಕ್ಕೆ ನಾನು ಹಾಳ.
ಇದ್ಯಾರ್ದು?
ಅವೆಲ್ಲ ಮಾಡಿದ್ರೆ ಓಡಾಡ್ತಿ, ಸಣ್ಣ ಐತಿ ಅಂತ ಹೇಳ್ಕೊಡ್ತದೆ, ಹಂಗೇನು ಮಾಡ್ತೀವಿ.
ಬೆಳಕಲ್ಲ ಅವ್ ಹೇಳೋದು ಎಂದು ಮಾಡ್ಬೇಡ. ನೀರಿಡಿ, ಪಾತ್ರೆ ತೊಳೆದು, ಕಸ ತೊಳ್ದು ಸಾಕು.
ಮೂರು ಹೋಗಕ್ಕೆ ಇಷ್ಟು ಕೆಲಸ ನೀವು ಮಾಡ್ಕೊಂಡು ಹೋಗ್ಬೋದು ಅಂತ ಹೇಳ್ಕೊಡ್ತೀನಿ.
ಇದಾದ್ರು ಡೈಲಿ ಹೊಲ್ತ ಕಸ ಹೊತ್ಕೋಲ, ಹೊಲ್ತಕ್ ಹೋಗ್ಬಿಡು, ಕಸ ಹಾಕು, ಅಲ್ಲಿ ಗರಿ ಪರಿ ತೆಂಗಿನ ಬಿಟ್ರೆ ಆಯ್ಕ ಬಾ.
ಅವನು ಸ್ಕೂಟಲ್ಲಿ ಹೋದ್ರು ಬಿಡಗೊತ್ತು, ಅವನು ಮನೆಯೇ ತಾನೆ ಹೋದ್ಮೇಲೆ ಆಮೇಲೆ ಹೋಯ್ತಾನೆ.
ಸ್ಕೂಟಲ್ಲಿ ಹೋಗ್ಬಿಡಕಲ್ಲ ಅವನೇ ಕಂಡೆ ಹೋಗು, ಗರಿ ಹೊತ್ಕೊ ಬಾ, ಒಂದು ತಟ್ಟೆ ಕಟ್ಕೊಂಡು ಕಟ್ಕೊಂತೀನಿ ಗೊತ್ತಾ?
ಕಜ್ಜಾಯ ತಿಂದ್ಬಿಟ್ಟು ಹೇಳ್ತೀನಿ.
ಇಲ್ಲ, ಹೂವಲ್ಲ, ಹೂವಲ್ಲ. ಅದ್ರ ರಿಪೀಟ್ ಅಂತ ಎಲ್ಲ ನೋಡು, ಅದ್ ಮಾತ್ರ ಬಾ, ಉಣ್ಣೋದ್ ಮಾತ್ರ ರಿಪೀಟ್ ಅಂತೆ, ಕೆಲಸ ರಿಪೀಟ್ ಇಲ್ಲ. ಕೆಲಸ ಮಾಡ್ಬೇಕು ಕಲ.
ಮಧ್ಯಾಹ್ನಕ್ಕೆ ಪಕ್ಕ ಸೋನು ಉಪ್ಪಿಟ್ಟೆ.
ತಿನ್ಕೊಳ್ಳೋದು.
ರಿವರ್ಸ್ ಮಾಡ್ಕೊಳ್ಳಿ, ನೀನೇ ತಿನ್ನು ಅಂತಾನೆ.
ತಟ್ಟೆ ಮೇಲೆ ಬೀಳುತ್ತೆ ಹೋಗ್ಲಿ.
ಮಳಸ್ತಾ ಇದ್ದದ ಹೊಟ್ಟೆ ಕಡೆ ಏನಾದ್ರು ತಿಂತಾರೆ. ನಿಮ್ ಮಧ್ಯಾಹ್ನಕ್ಕೂ ಏನು ಅನ್ಸುತ್ತೆ?
ಪ್ರಮೋದ್ ಅವರು ರೆಡಿ ಮಾಡ್ತಿದ್ರಲ್ಲ ಊಟಕ್ಕೆ, ಅದಕ್ಕೆ ನಮ್ಮ ಮಮ್ಮಿ ಮತ್ತು ನಯನ ಹೆಲ್ಪ್ ಮಾಡ್ತಾಯಿದ್ರು. ಸೊ ನನಗೆ ಸ್ಟಮಕ್ ಪೇಯ್ನ್ ಇರೋದ್ರಿಂದ ನಾನು 2 ಡೇಸ್ ಅಡುಗೆ ಮನೆಗೆ ಬರಲ್ಲ. ಬಟ್ ಮಾರನೇ ಬೆಳಗ್ಗೆ ನಾನು ಅಡುಗೆ ಮನೆಗೆ ಹೋಗಲೇಬೇಕಾಗುತ್ತೆ. Because ನಮ್ಮ ಅಕ್ಕ ಇದ್ದಾಳೆ, ಎಲ್ಲನೂ ಅವಳ ಕೈಯಲ್ಲೇ ಮಾಡ್ಸೋಕ್ಕಾಗಲ್ಲ. ಅವಳು ಟಿಫನ್ ಮಾಡಿದ್ರೆ ನಾನು ಅಡುಗೆ ಮಾಡಲೇಬೇಕಾಗುತ್ತೆ. ಸೊ ಎಲ್ಲ ಮಾಡು ಅಂದರೆ ಪಾಪ ಅವಳಿಗೂ ಬೇಜಾರಾಗುತ್ತೆ, ರಜೆಗೆ ಬಂದಿದ್ದಾಳೆ ಆರಾಮಾಗಿರೋಣ ಅಂತ. ಸೊ ಈ ಟೈಮಲ್ಲಿ ಮಾಡ್ಸೋಕ್ಕಾಗಲ್ಲ. ಅವರೆಲ್ಲ ಹೆಲ್ಪ್ ಮಾಡಿದ್ಮೇಲೆ ಇಲ್ಲಿ ಪ್ರಮೋದ್ ಅವರು ಅವರೇ ವೀಡಿಯೋ ಮಾಡಿಕೊಂಡು ಅವರೇ ಪ್ರಿಪ್ರೇಷನ್ ಮಾಡ್ತಾ ಇದ್ದಾರೆ. ಇಲ್ಲಿ ಮಾಡ್ತಾ ಇರೋದು ಬಿರಿಯಾನಿಗೇನೋ ರೆಡಿ ಮಾಡ್ತಾ ಇದ್ದಾರೆ.
ಸೊ ಅದಾದಮೇಲೆ ಪಕ್ಕದಲ್ಲಿ ಆಲ್ರೆಡಿ ಏನು ಗ್ರೀನ್ ಚಿಕನ್ ಏನೋ ಸಮಥಿಂಗ್ ಮಾಡಿದರು, ಅದಕ್ಕೂ ಇಟ್ಕೊಂಡಿದ್ದಾರೆ. ತುಂಬ ಚೆನ್ನಾಗಿತ್ತು. ಗ್ರೀನ್ ಚಿಕನ್ ಅಂತ ಮಾಡಿದರು, ಚೆನ್ನಾಗಿ ಮಾಡಿದರು, ತುಂಬ ಇಷ್ಟ ಆಯಿತು ನಮಗೆ ಇದು green chicken. For the first time ನಮ್ಮ ಮನೆಯಲ್ಲಿ ಟ್ರೈ ಮಾಡಿರೋದು ಇದು. ಈ ಕಡೆ ಸೈಡು ಬಿರಿಯಾನಿಗೆ ಮಟನ್ ಹುರಿಯೋಣ ಅಂದ್ಬಿಟ್ಟು ಹಾಕಿದ್ದಾರೆ. ಆ್ಯಕ್ಚುಲಿ ಮಟನ್ ಬಿರಿಯಾನಿಗೆ ಮಟನ್ ರೈಸಲ್ಲೇ ಬೇಯಲ್ಲ. ಈ ಸಲ ಮಟನ್ ತಂದಿದ್ದು ನಾಟಿ ಮಟನ್, ತುಂಬ ಚೆನ್ನಾಗಿತ್ತು ಇದು ಕೂಡ. ಅಪ್ಪು ಬರ್ಡೇಲಿ ತಂದಿದ್ರಲ್ಲ, ಸೇಮ್ ಅಲ್ಲೇ ಹೋಗಿ ತಂದಿರೋದು. ಈ ನಾರ್ಮಲ್ ರೈಸ್ ಒಳಗಡೆನೆ ಚೆನ್ನಾಗಿ ಸ್ಮ್ಯಾಶ್ ಆಗಿ ಬೆಂದಿತ್ತು. ನಾವು ಬೇರೆ ಕಡೆ ತಂದರೆ ಏನು ಮಾಡ್ತೀವಿ ಅಂದರೆ ಕುಕ್ಕರಲ್ಲಿ ಕೂಗಿಸ್ಕೊಂಡು ಆಮೇಲೆ ಪ್ರಿಪ್ರೇಷನ್ನ ಮಾಡ್ತೀವಿ. ಬಟ್ ಇದು ಹಂಗಾಗಲಿಲ್ಲ. ನಾವು ಯಾವಾಗಲೇ ಬಿರಿಯಾನಿ ಮಾಡಿದ್ರು ಅಷ್ಟೇ ನಮ್ಮ ಮನೇಲಿ ಬಾಸುಮತಿ ರೈಸಲ್ಲೇ ಮಾಡೋದು ನಾವು. ನಾನು ಮದುವೆ ಆಗೋಕ್ಕಿಂತ ಮುಂಚೆಯಿಂದನೂ ನಾವು ಬಿರಿಯಾನಿನ ಬಾಸುಮತಿ ರೈಸಲ್ಲೇ ನಾನು ಮಾಡ್ತಾಯಿದ್ದೆ. ಸೊ ಮದುವೆ ಆದಮೇಲೂ ಅದೇ ಕಂಟಿನ್ಯೂ ಮಾಡ್ಕೊಂಡಿದ್ವಿ. ಅದಕ್ಕೇನು ನಾರ್ಮಲ್ ರೈಸ್ ಏನು ಮಿಕ್ಸ್ ಮಾಡಲ್ಲ, ಕಂಪ್ಲೀಟಾಗಿ ಬಾಸುಮತಿ ರೈಸ್ನೇ ಹಾಕ್ತೀವಿ. ಇಂಡಿಯಾ ಗೇಟ್ ತರ್ತೀವಿ, ಇಲ್ಲಾಂದರೆ ದಾವತ್, ಇವೆರಡಲ್ಲಿ ಒಂದನ್ನು ತರ್ತೀವಿ ನಾವು. ಅವೆರಡೇ ಚೆನ್ನಾಗಾಗೋದು. ನಾರ್ಮಲ್ ರೈಸ್ ನೀವು ತೊಗೊಂಡ್ರೆ ಚೆನ್ನಾಗಾಗಲ್ಲ, ತೊಗೋಬೇಡಿ. ಇವೆರಡು ಬ್ರ್ಯಾಂಡು ತುಂಬ ಚೆನ್ನಾಗಿರುತ್ತೆ. ಎಷ್ಟು ಬೇಗ ಮಾಡಿದ್ರು ಬಿರಿಯಾನಿನ ಅಂತ ನಮ್ಗೆ ಗೊತ್ತೇ ಆಗಲಿಲ್ಲ. ಅಷ್ಟು ಕ್ವಿಕ್ಕಾಗಿ ಮಾಡಿದ್ರು. ನನಗೆ ಫುಲ್ಲು ನಿದ್ದೆ ಬಂದ್ಬಿಡ್ತು ಸ್ಟಮಕ್ ಪೇಯ್ನ್ಗೆ. ಆರಾಮಾಗಿ ಒಂದು 2 ಅವರ್ಸ್ ನಾನು ನಿದ್ದೆ ಮಾಡಿದೆ. ಅಷ್ಟರಲ್ಲಿ ಆಲ್ರೆಡಿ ಊಟ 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 ಅಂತಾಯಿದ್ರು. ಇಲ್ಲಿ ಬೆಳ್ಳುಳ್ಳಿ ಕಬಾಬ್ಗೆ ರೆಡಿ ಮಾಡಿದ್ದಾರೆ, ಅದನ್ನು ಬೇಯಿಸ್ತಾಯಿದ್ರು. ಅದಾದಮೇಲೆ ನಮ್ಮಮ್ಮ ಬೇಯಿಸ್ತಾಯಿದ್ರು. ಒಂದು ಒಬೆಯನ್ನು ಪ್ರಮೋದ್ ಅವ್ರು ಬೇಯಿಸಿದ್ದು, ಆಮೇಲೆ ನಮ್ಮ ಮಮ್ಮಿನೇ ನಾನೇ ಬೇಯಿಸ್ತೀನಿ, ನೀವೆಲ್ಲ ಊಟ ಮಾಡೋಗಿ ಅಂದ್ಬಿಟ್ಟು ಅಂತ ಇದ್ರು. ಯಾಕಂದರೆ ನಮ್ಮ ಮಮ್ಮಿ ಟ್ರಾವೆಲ್ ಮಾಡುವಾಗ ಜಾಸ್ತಿ ಊಟ ಮಾಡಲ್ಲ, because ಅವ್ರಿಗೆ ಆಗಲ್ಲ, ಅವರು ಹೊಟ್ಟೆ ಸರಿ ಇಲ್ಲ ಜಾಸ್ತಿ ಟ್ರಾವೆಲ್ ಮಾಡುವಾಗ. ಅದಕ್ಕೆ ಅವರು ಜಸ್ಟ್ ಒಂದು ಮಟನ್ ಬಿರಿಯಾನಿನ ಸ್ವಲ್ಪ ಹಾಕ್ಕೊಂಡು ಬರೀ ರೈಸ್ ಮಾತ್ರ ತಿಂದರು, ಮಟನ್ ಚಿಕನ್ ಏನೂ ತಿನ್ನಲಿಲ್ಲ ನಮ್ಮ ಮಮ್ಮಿ. ತಟ್ಟೆಗೆ ಹಾಕೊಂಡು ಎಷ್ಟು ಬೇಕು ಅಷ್ಟು ತಿಂದ್ಬಿಟ್ರು. ಬೆಳ್ಳುಳ್ಳಿ ಕಬಾಬು ಬಿಸಿ ಬಿಸಿಲಿ ಚೆನ್ನಾಗಿರುತ್ತೆ, ಆಮೇಲೆ ತಣ್ಣಗಾದರೆ ಚೆನ್ನಾಗಿರಲ್ಲ ಅಂದ್ಬಿಟ್ಟು ಬೇಗ ಬೇಗ ಊಟಕ್ಕೆ ಬಡಿಸ್ತಾ ಇದ್ದಾರೆ.
ಈರುಳ್ಳಿ ತಿನ್ನ.
ಈರುಳ್ಳಿ ಬೇಡವಾ?
ತಿಂತ ಬಿಡಿ. ಏಯ್ ಏಯ್, ಎತ್ಕಲೆ ಎತ್ಕೊ ಎತ್ಕೊ, ಅವೆಲ್ಲ ಇಲ್ಲ. ಹಾ, ಎತ್ಕೊ, ಅಲ್ಲಿ ವಿಡಿಯೋ ಮಾಡ್ತಾರೆ.
ಅವನು ಕುತ್ಕೊಂಡಮ್ಮ, ಬಡಿಸ್ತೀನಿ ನಾನು.
ಮಮ್ಮಿ ಬನ್ನಿ ಕುತ್ಕೊಳ್ಳಿ.
ಎತ್ಕೊ.
ಇಲ್ಲಿ ಕುತ್ಕೊಳ್ಳಿ ನಾನು. ನೀನು ಕುತ್ಕೊಬಮ್ಮ.
ಬೇಡ, ನೀನು ಬಾ.
ಇದು ಹಸಿ ಬೇಷ ಬರ್ತೀನಿ. ಬಸ್ಸಿಗೆ ಕಿಲ 3 ಗಂಟೆ ತಗೊಂಡು ಅಲ್ಲಿ ಬಿಟ್ಕೊಡ್ಬೇಕು.
JP ನಗರ ಬಿಟ್ಕೊಡ್ತಾರೆ. ಮಟನ್ ಬಿರಿಯಾನಿ ಇದೇನು ಮಮ್ಮಿ ಚಿಕನ್ನು? ಇದೇನು ಚಿಕನ್ನು ಇದಾ? ಮಟನ್ ಬಿರಿಯಾನಿ. ಓ ನೈಸ್.
ಸೂಪರಾ?
ಇಲ್ಲಿ ಈಗ ವೈಟ್ ರೈಸು ಚಾಪ್ಸ್ ಹಾಕ್ತೇನೆ.
ಖಾರ ಇದೆಯಾ ಅಪ್ಪು? ಇಲ್ವಾ? ಹೆಂಗೈತೆ? ಸ್ಮೈಲ್ ಮಾಡಿ ತೋರಿಸು.
ಸೂಪರ್. ಯಶು.
ಶ್ರೇಷ.
ಹೆಂಗೈತೆ? ಚೆನ್ನಾಯ್ತಾ?
ಹ್ಞೂ, ಸೂಪರ್.
ಏನು?
ಮಟನ್ ಚಾಪ್ಸ್ ಕೂಡ ಮಾಡಿದರು, ಬಟ್ ನಾನು ನೋಡೇ ಇರಲಿಲ್ಲ ಅದು ನಾನು ವೀಡಿಯೋ ಮಾಡ್ಕೊಳ್ಳೋಕ್ಕೆ. ಸೊ ಆಮೇಲೆ ತೋರಿಸಿದ್ರು. ನಾನು ಜಾಸ್ತಿ ತಿನ್ನೋಕ್ಕಾಗಲ್ಲ ಅಂದ್ಬಿಟ್ಟು ಸ್ವಲ್ಪ ಸ್ವಲ್ಪನೇ ಹಾಕ್ಸ್ಕೊಂಡಿದ್ದೆ. ನಮ್ಮ ಮಾಮ ಏನೋ ಮಾತಾಡ್ತಾಯಿದ್ರು. ಅಷ್ಟ್ರಲ್ಲಿ ವೀಡಿಯೋ ಆನ್ ಮಾಡಿಬಿಟ್ಟೆ. ಅವ್ರು ಫುಲ್ಲು ಸೈಲೆಂಟ್ ಆಗಿಬಿಟ್ಟು ತಿನ್ನೋಕ್ಕೆ ಶುರು ಮಾಡಿಬಿಟ್ರು, ವೀಡಿಯೋ ಆನ್ ಮಾಡಿಬಿಟ್ಲಲ್ಲ ಅಂದ್ಬಿಟ್ಟು. ನಾನು ವೀಡಿಯೋ ಆನ್ ಮಾಡಿದ ತಕ್ಷಣ ಫುಲ್ಲು ಶೈ ಆಗಿ ಹೋಗ್ತಾರೆ ನಮ್ಮ ಫ್ಯಾಮಿಲಿಯವರೆಲ್ಲರೂ, ಮಾತೇ ಆಡಲ್ಲ. ಆ್ಯಂಡ್ ಚೆನ್ನಾಗಿತ್ತು. ಈ ಥರ ಅಕೇಶನ್ನಾಗಿ ಬಂದಾಗ ಈ ಥರ ಪಾರ್ಟಿ ಮಾಡೋದು ಏನೋ ಒಂಥರ ಚೆಂದ. ನಾವೇ ಮನೇಲಿ ಇಬ್ರಿಗೆ ಅಡುಗೆ ಮಾಡ್ಕೊಳ್ಳೋದ್ಕಿಂತ ಎಲ್ಲರ ಜೊತೆನೂ ಕೂತು ತಿಂದು ಎಂಜಾಯ್ ಮಾಡೋದು ತುಂಬ ಚೆನ್ನಾಗಿರುತ್ತೆ. ನನಗೆ ಇದ್ದಕ್ಕಿದ್ದಂಗೆ ಸಿಕ್ಕಾಪಟ್ಟೆ ಆಗ್ತಾನೆ ಇರಲಿಲ್ಲ, ಸುಸ್ತಾಗೋದೆ ನಾನು. ಅದಕ್ಕೆ ನಮ್ಮ ಮಾವ ಮತ್ತು ಪ್ರಮೋದ್ ಅವರು ಎಳ್ನೀರು ಕುಡಿಯುವಂತೆ ಅಂದ್ಬಿಟ್ಟು ಕರ್ಕೊಂಡು ಬಂದರು. ತುಂಬ ಚೆನ್ನಾಗಿತ್ತು ಎಳನೀರು. 45 ರುಪೀಸ್ ಆಗಿದೆ ಗೈಸ್. ಚಿಕ್ಕ ಎಳ್ನೀರಿಗೆ 45 ರೂಪಾಯಿ ಕೊಟ್ಬಿಟ್ಟು ಕುಡಿದ್ವಿ. ಬಟ್ ಅಷ್ಟೊಂದು ಆಗ್ತಿಲ್ಲ ಅಂದಮೇಲೆ ದುಡ್ಡಿನ ಮುಖ ನೋಡೋಕ್ಕಾಗಲ್ಲ ನಾವು. ಆಮೇಲೆ ಕುಡ್ಕೊಂಡು ಮನೆಗೆ ಬಂದ್ವಿ. ಅದಾದಮೇಲೆ ಸ್ವಲ್ಪ ಹೊತ್ತು ಆದಮೇಲೆ ಎಲ್ಲರೂ ಹೊರಗಡೆ ಹೋಗೋಣ, ಅಪ್ರೂಪಕ್ಕೆ ಬಂದಿದ್ದೀರಾ ಅಲ್ವಾ ಅಂದ್ಬಿಟ್ಟು ನಾನು, ನಮ್ಮ ಅಕ್ಕ, ಯಶು, ನಮ್ಮ ಮಾವ ಎಲ್ಲರೂ ಹೊರಗಡೆ ಬಂದ್ವಿ. ಯಾಕಂದರೆ ಅಪ್ಪು, ಸೋನು ಮತ್ತು ನಮ್ಮ ಮಮ್ಮಿ ಊರಿಗೆ ಹೊರಟೋದ್ರು. ನಾನು ದಹಿ ಪುರಿ ತೊಗೊಂಡೆ, ಅವ್ರು ಮೂರು ಜನ ಮಸಾಲೆ ತೊಗೊಂಡ್ರು. ನಮ್ಮ ಮಾವ ನಾನು ಹೊರಗಡೆ ಫುಡ್ ತಿನ್ನಲ್ಲ ಅಂದ್ಬಿಟ್ಟು, ನಮ್ಮ ಮಾವ ಕಂಪ್ಲೀಟಾಗಿ ಏನೂ ತಿನ್ನೋದೇ ಇಲ್ಲ ಹೊರಗಡೆ ಫುಡ್ನ. ಮನೇಲಾದರೆ ಒಂದು ಸ್ವಲ್ಪ ಊಟ ಮಾಡ್ತಾರೆ. ಅಲ್ಲಿಂದ ನಾವು ಒಂದು ಅಂಗಡಿಗೆ ಬಂದ್ವಿ, ಹೋಳಿಗೆ ಶಾಪ್ ಇದೆ ಅಲ್ಲಿಗೆ. ಅಲ್ಲಿ ಡಿಫ್ರೆಂಟಾಗಿತ್ತು ಇದೆಲ್ಲ, ಚೆನ್ನಾಗಿರುತ್ತೆ, ಹೈಜಿನಿಕ್ಕಾಗಿ ಪ್ರಿಪೇರ್ ಮಾಡಿರ್ತಾರೆ ಅಂದ್ಬಿಟ್ಟು ನಾನು ಒಂದಷ್ಟು ಐಟಮ್ಸ್ಗಳನ್ನ ತೊಗೊಂಡೆ. ಆ್ಯಂಡ್ ಬಾಕರ್ವಾಡಿ ತಂದಿದ್ದೆ ಗೈಸ್, ನಿಜವಾಗ್ಲೂ ತುಂಬ ಚೆನ್ನಾಗಿತ್ತು. ನಾನೇ ತಿಂದು ತಿಂದು ಖಾಲಿನೇ ಮಾಡಾಕ್ಬಿಟ್ಟಿದ್ದೀನಿ. ಆ್ಯಂಡ್ ಪುರಿ ಉಂಡೆ ಬೇಕು, ಅದು ಬೇಕು, ಇದು ಬೇಕು ಅಂದ್ಕೊಂಡು ಒಂದಷ್ಟು ಐಟಮ್ಸ್ನ ತೊಗೊಂಡು, ಹೋಳಿಗೆ ಚೆನ್ನಾಗಿರುತ್ತೆ ಇಲ್ಲಿ, ಅದಕ್ಕೆ ಒಂದು 3 ಹೋಳಿಗೆ ಟ್ರೈ ಮಾಡಿದ್ವಿ. ಯಶುಗೆ ಮಸಾಲೆ ದೋಸೆ ಕೊಡಿಸಿದ್ವಿ, ಗೀ ಮಸಾಲೆ ಚೆನ್ನಾಗಿತ್ತು. ಆ್ಯಂಡ್ ಅಲ್ಲಿಂದ ತಿಂದ್ಕೊಂಡು ನಾವು ಡೈರೆಕ್ಟ್ ಮನೆಗೆ ಬಂದು ರೈಸ್ ಮಾಡಿದ್ವಿ. ಯಾರೂ ಊಟನೇ ಮಾಡಲಿಲ್ಲ, ಫುಲ್ ವೇಸ್ಟ್ ಆಯಿತು. ಅಲ್ಲೇ ಹೊರಗಡೆ ಅದು ಇದು ತಿಂದ್ಬಿಟ್ರೆ ಮನೆಗೆ ಬಂದಾಗ ಊಟ ಸೇರೋದೇ ಇಲ್ಲ. ಸೊ ಮನೆಗೆ ಬಂದು ಊಟ ಮಾಡಿ ಮಲ್ಕೊಂಡ್ವಿ. ಅದನ್ನೇನು ನಾನು ವೀಡಿಯೋ ಮಾಡೋಕ್ಕಾಗಲಿಲ್ಲ, because ಮನೆಗೆ ಬಂದಿದ್ದೆ ನಾವು 10:30 ಆಗೋಯಿತು ಅದರಿಂದ. ಸೊ ಯಾ, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ. ಇಷ್ಟ ಆಗಿದರೆ ಲೈಕ್, ಶೇರ್, ಕಮೆಂಟ್ನ ಮಾಡಿ. ಆ್ಯಂಡ್ ನೆಕ್ಸ್ಟು ವ್ಲಾಗಲ್ಲಿ ನಿಮಗೆ ಒಂದು ಆ ಸ್ವೀಟ್ ನ್ಯೂಸ್ನ ಕೊಡ್ತಾ ಇದ್ದೀನಿ. ಆ್ಯಂಡ್ ಅದೆಲ್ಲ ಸಹಕಾರ ನಿಮ್ಮಿಂದನೇ ಇದೆಲ್ಲ ಆಗ್ತಿರೋದು. ಸೊ ಹೀಗೆ ಬೆಳೆಸಿ ಅಂತ ಕೇಳ್ಕೊಳ್ತೀನಿ. And thank you for support.
ಮತ್ತು ಈ ವಿಡಿಯೋನ ಅಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತು ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Love you all, bye. ಹೋಳಿಗೆ ಅಂತೂ ಸೂಪರ್ ಡೂಪರ್ ಆಗಿತ್ತು ಗೈಸ್.